ನಮಗೆ ಆಶೀರ್ವಾದದ ಜೊತೆ ಅನುಗ್ರಹ ಭಾಷಣ ಮಾಡಲಿಕ್ಕಿದ್ದಾರೆ ಸದ್ಗುರು ಶ್ರೀ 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 ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಗಳು, ಶ್ರೀರಾಮ ಕ್ಷೇತ್ರ ಮಹಾಸಂಸ್ಥಾನ, ಕನ್ಯಾಡಿ.
ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸಿ ರಘುನಾಥಾಯ ನಾಥಾಯ ಸೀತಾಯ ಪತೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನ ಶಲಾಕ ಚಕ್ರಮಿತಂಬೇನ ತಸ್ಮೈ ಶ್ರೀ ಗುರುವೇ ನಮಃ. ನನ್ನ ಆರಾಧ್ಯ ದೇವನಾದಂಥ ಶ್ರೀರಾಮಚಂದ್ರ ದೇವರಿಗೆ ವಂದಿಸ್ತಾ ಈ ಒಂದು ಪವಿತ್ರವಾದ ಕಾರ್ಯಕ್ರಮವನ್ನು ಆಯೋಜಿಸಿರುವಂಥ ನಮ್ಮ ಶಿಷ್ಯರು ಆದಂಥ ಭಾಗವತರಂಥ patala Satish Shetty, ಈ ಸಭಾಂಗಣತಕ್ಕಂಥ ಎಲ್ಲ ಹಿರಿಯರೇ, ಭಗವತ್ ಸ್ವರೂಪಿ ಬಂಧುಗಳೇ, ಸುಖಸ್ಯ ಮೂಲಂ ಧರ್ಮ ಅಂತ ಋಷಿವಾಣಿ. ನಾವೆಲ್ಲ ಸುಖ ಶಾಂತಿ ನೆಮ್ಮದಿಯಿಂದ ಇರಬೇಕು ಅಂತೆ ನಿರಂತರ ಎಲ್ಲರ ಚಿಂತನೆ ಕೂಡ ಹರಿತಾ ಇದೆ. ಪ್ರತಿಯೊಬ್ಬ ಮಾನವನು ಕೂಡ ಅತಿ ಬಡವನೇ ಇರಲಿ ಅತಿ ಶ್ರೀಮಂತನೇ ಇರಲಿ, ಅವನ ಪರಮ ಲಕ್ಷ್ಯ ಶಾಂತಿ ನೆಮ್ಮದಿಯ ಕಡೆಗೆ ಹೋಗ್ತಾ ಇರಬೇಕು ಅಂತೆ. ಅದಕ್ಕೆ ಪೂರಕವಾಗಿ ಇಂತಹ ಕಾರ್ಯಕ್ರಮಗಳು ಸಂಯೋಜನೆ ಆಗ್ತಾ ಇದೆ. ಇವತ್ತು ನಾವೆಲ್ಲ ಹೇಳ್ತೇವೆ, ನಮ್ಮಲ್ಲಿ ಬಹಳಷ್ಟು ಸಂಸ್ಕಾರ ನಾಶ ಆಗ್ತಾ ಇದೆ, ಅಡ್ವಾನ್ಸ್ಮೆಂಟ್ ಆಧುನೀಕರಣದಿಂದಾಗಿ. ಇಂಥ ಸಂದರ್ಭದಲ್ಲಿ ಕೂಡ ನಮ್ಮ ಸಂಸ್ಕಾರವನ್ನು ಉಳಿಸ್ತಕ್ಕಂಥ ಬಹುದೊಡ್ಡ ಕೆಲಸವನ್ನು ಇವತ್ತು ನಮ್ಮ ಯಕ್ಷಗಾನ ವೇದಿಕೆ ಮಾಡ್ತಾ ಇದೆ. ನಾವು ಕೂಡ ಚಾತುರ್ಮಾಸ ಮಾಡುವಾಗ 2 ತಿಂಗಳಲ್ಲಿ ನಮ್ಮ ಪಟ್ಲ ಭಾಗವತರಿಗೆ ಗೊತ್ತುಂಟು, ಎಲ್ಲ ಕಲಾವಿದರು ಬಂದು ಸುಮಾರು ಒಂದು 45-50 ದಿವಸ ಯಕ್ಷಗಾನಕ್ಕೆ ಪ್ರಾಶಸ್ತ್ಯವನ್ನು ಕೊಡ್ತೇವೆ. ಜನಕ್ಕೆ ಕತೆ ಹೇಳಿದರೆ ಮರೆತು ಹೋಗ್ತದೆ, ಕಣ್ಣಿನಲ್ಲಿ ಆ ದೃಶ್ಯ ಮಾಧ್ಯಮದಲ್ಲಿ ತಗೊಂಡ್ರೆ ಅವರ ಬ್ರೈನ್ನಲ್ಲಿ ಅಂಟು ಹೋಗ್ತದೆ. ಅದಕ್ಕಾಗಿ ಯಕ್ಷಗಾನ ಎಂಬುದು ಮನುಷ್ಯನನ್ನು ಆಧ್ಯಾತ್ಮಿಕವಾಗಿ, ಧಾರ್ಮಿಕವಾಗಿ, ಸಂಸ್ಕಾರಯುತವಾಗಿ ಮೇಲೆ ತರ್ತಕ್ಕಂಥ ಒಂದು ದೊಡ್ಡ ಶಕ್ತಿಯುತವಾದಂಥ ಒಂದು ವ್ಯವಸ್ಥೆ ಅಂತ ಹೇಳ್ಬೋದು. ಇವತ್ತು ಪಟ್ಲ ಭಾಗವತರು ಒಂದು ಅದ್ಭುತವಾದ ಸಾಧನೆಯನ್ನು ಮಾಡಿದ್ದಾರೆ. ಎಲ್ಲ ತಪಸ್ವಿಗಳಿಗೆ ಸನ್ಮಾನ ಮಾಡಿದರೆ, ನೀವೆಲ್ಲ ತಪಸ್ವಿಗಳು, ಸುಮ್ಮನೆ ಇಲ್ಲಿ ಕೂರ್ಲಿಕ್ಕೆ ಆಗುವುದಿಲ್ಲ ಅಂತ ಹೇಳಿ ಕೆಳಗೆ ಕೂತವರಲ್ಲಿ ತಪಸ್ವಿಗಳಿಲ್ವ, ನಿಮಗಿಂತ ಹೆಚ್ಚಿನವರಲ್ಲಿ ಕೂತಿದ್ದಾರೆ. ಕಾಣುವಾಗ ನಮ್ಮ ಹಿರಿಯರಾದಂಥ ಸಂಸ್ಕಾರ ಹೇಳುವಾಗ ನಮ್ಮ ಪ್ರಭಾಕರ್ ಭಟ್ರು ಕಾಣ್ತಾರೆ. ಅವರೆಂಬ ಆಧ್ಯಾತ್ಮದಲ್ಲಿ ಸಂಸ್ಕಾರ ಹೇಳುವಾಗ ಅವರೊಂದು ಎತ್ತಿದ ಕೈ, ಯಾವಾಗಲೂ ಸಂಸ್ಕಾರದ ಬಗ್ಗೆ ಹೆಚ್ಚು ಹೇಳುವವರು. ಹಾಗೆ ಇಲ್ಲಿ ಕೂತವರು ಅನೇಕ ಜನ ತಮ್ಮ ಸಾಧನೆಯ ತುತ್ತ ತುದಿಗೆ ಮುಟ್ಟಿದವರು. ಸಾಧನೆ ಸುಮ್ಮನೆ ಬರುವುದಿಲ್ಲ, ಡೆಡಿಕೇಶನ್ ಆ್ಯಂಡ್ ಡಿವೋಷನ್. ಒಬ್ಬ ಸನ್ಯಾಸಿ ಸಾಧಿಸಬೇಕಾದ್ರೆ ಅವನ ಮಂತ್ರದ ಹಿಂದೆ ಅವನ ಮನಸ್ಸು ಓಡ್ತಾ ಇರಬೇಕು, ಅದರ ರಿಯಲೈಸೇಷನ್ ಆಗ್ತದೆ. ನೋಡಿ, ಜಮ್ಮು ಕಾಶ್ಮೀರದಿಂದ ನಿಮ್ಮ ಕಾರ್ಯದರ್ಶಿ ಬಂದಿದ್ದಾರಂತೆ ನಿಮ್ಮ ಮೇಲೆ ಒಂದು ಪ್ರೀತಿ. ಅಲ್ಲಿ ಹೋಗಿ ಅವರು IAS pass ಮಾಡಿ ಅಲ್ಲಿ ಕಾರ್ಯದರ್ಶಿ ಆಗುವುದು ಸಣ್ಣ ಕೆಲಸ ಅಲ್ಲ. ತಮ್ಮ ಬದುಕನ್ನು ಬೆಂಕಿಯಾಗಿ ಸವಿಯಿಸಬೇಕು. ಇಲ್ಲಿರುವಂಥ ಐಕಳ ಇರ್ಬೋದು, ಅನೇಕ ಅನೇಕ ನಾಯಕರು, ಅನೇಕ ಅನೇಕ ನಾಯಕರಿದ್ದಾರೆ. ಅವರೆಲ್ಲ ತಮ್ಮ ಬದುಕನ್ನು ಆ ಪರಿಶ್ರಮ ಎಂಬ ಬೆಂಕಿಗೆ ಹಚ್ಚಿದ ಕಾರಣ ಇವತ್ತು ಅವರು ಪುತ್ಥಳಿಯಾಗಿ ಬಂಗಾರದಾಗಿ ಇಲ್ಲಿ ಉಳಿತಾ ಇದ್ದಾರೆ. ಅದು ಎಲ್ಲರಿಗೂ ಅವಕಾಶ ಇದೆ, ಎಲ್ಲರಲ್ಲಿ ಕೂಡ ಇದೆ.
ಇಲ್ಲಿ ಎಪ್ರೈಸಲ್ ಕೆಲಸವನ್ನು ನಮ್ಮ ಪಟ್ಲವರು ಮಾಡ್ತಾ ಇದ್ದಾರೆ. ಅಂದರೆ ಪರಿವೀಕ್ಷಕ, ಬಂಗಾರವನ್ನು ಪರೀಕ್ಷೆ ಮಾಡಲಿಕ್ಕೆ ಒಬ್ಬ ಜನ ಬೇಕು, ಪರೀಕ್ಷೆ ಮಾಡಿ ಓರಿಗೆ ಹಚ್ಚಿ ತೋರಿಸಲಿಕ್ಕೆ ಒಬ್ಬ ಜನ ಬೇಕಂತೆ. ಆ ಕೆಲಸವನ್ನು ಪಟ್ಲ ಭಾಗವತರು ಮಾಡ್ತಾರೆ. ನಿಮ್ಮಲ್ಲಿ ತುಂಬ ಶಕ್ತಿ ಇದೆ, ಆ ಶಕ್ತಿಯನ್ನು ಮತ್ತೆ ಜನಮಾನಸಕ್ಕೆ ಮುಟ್ಟಿಸಬೇಕು. ಇವತ್ತು ಕೊಡುವುದು, ದಾನ ಕೊಡೋದು ಪ್ರಕೃತಿಯ ಸಹಜವಾದಂತಹ ಕ್ರಿಯೆ. ಒಂದು ಭತ್ತವನ್ನು ಭೂಮಿಗೆ ಬಿತ್ತಿದರೆ 100 ಭತ್ತವಾಗಿ ಹೊರಗೆ ಬರ್ತದೆ, ಒಂದೇ ಭತ್ತ ಬರುವುದಲ್ಲ. ಬಿತ್ತುವುದು ನೀವು ಒಂದೇ ಭತ್ತ, 100 ಭತ್ತವಾಗಿ ಹೊರಗೆ ಬರ್ತದೆ. ಸರ್ಕಾರಕ್ಕೆ ಸ್ವಲ್ಪ ಟ್ಯಾಕ್ಸ್ ಕೊಟ್ಟರೆ, ನಮ್ಮ ಇಲ್ಲಿ ಎಸ್ಪಾಲ್ ಇದ್ದಾರೆ, ಅನೇಕ MLA ಅವರು, ನಮ್ಮ ಸುವರ್ಣ ಎಲ್ಲ ಇದ್ದಾರೆ. ಸರ್ಕಾರಕ್ಕೆ ಸ್ವಲ್ಪ ಟ್ಯಾಕ್ಸ್ ಕೊಟ್ಟರೆ ಮತ್ತಾರು ಹತ್ತಾರು ಯೋಜನೆಯ ಮುಖಾಂತರ ಹೊರಗೆ ಬರ್ತದೆ. ಸ್ವಲ್ಪ ನೀರು ಮೇಲಕ್ಕೆ ಹೋದರೆ ಮತ್ತೆ ದುಪ್ಪಟ್ಟು ಮಳೆಯಾಗಿ ಬರ್ತದೆ. ಉತ್ಪತ್ತಿಯಾದಂಥ ರಕ್ತ ಹಾರ್ಟ್ನಲ್ಲಿ ಇಟ್ಕೊಳ್ಳೋದಿಲ್ಲ, ಅದು ಪ್ರೊಡ್ಯೂಸ್ ಮಾಡಲಿಕ್ಕೆ ಅಲ್ಲಿ ಉತ್ಪತ್ತಿಯಾಗುವುದು. ಹಾಗೆ ನಮ್ಮಲ್ಲಿರ್ತಕ್ಕಂಥ ಸಂಪತ್ತನ್ನು ನೀವು ಮತ್ತೆ ಹಂಚಲಿಕ್ಕೆ ಶುರು ಮಾಡಿದ್ರೆ ವಿಸ್ತರಣೆ ಆಗ್ತದೆ. ಕೊಟ್ಟದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ ಅಂತ ಸರ್ವಜ್ಞ ಹೇಳ್ತಾನೆ. ಆ ನಿಟ್ಟಿನಲ್ಲಿ ದೊಡ್ಡ ಧರ್ಮ ಕಾರ್ಯ ಆಗ್ತಾ ಇದೆ. ಈ ಬದುಕಿನಲ್ಲಿ ನೋಡಿ, ಯಾವುದು ಯಾವ ಕ್ಷಣದಲ್ಲಿ ಏನಾಗ್ತಂತೆ ಗೊತ್ತಿಲ್ಲ. ವರ್ತಮಾನ ಕಾಲದಲ್ಲಿ ನಾವು ಈಗ ಮಾತಾಡ್ತಾ ಇದ್ದೇವೆ, ಇಲ್ಲಿ ಇದ್ದೇವೆ. ಇನ್ನೊಂದು ಕ್ಷಣದಲ್ಲಿ ಅಥವಾ ನಾಳೆ ಏನಾಗ್ತಂತೆ ಗೊತ್ತಿಲ್ಲ. ನಾನು ಈ ದೇಶದ ಪ್ರಧಾನಿ, ಮುಖ್ಯಮಂತ್ರಿ, ರಾಜ, ಚಕ್ರವರ್ತಿ, ಮಠಾಧೀಶ ಯಾವುದೇ ಇಲ್ಲ. ಅರಿಯತಕ್ಕಂಥ ಒಂದು ಸಣ್ಣ ಪ್ರಾಣ ಇದೆ ಅಲ್ಲ, ಆ ಪ್ರಾಣದಿಂದಾಗಿ ಜಗತ್ತು ನಡೆಯುತ್ತಾ ಇದೆ. ಅದಕ್ಕಾಗಿ ಇದನ್ನು ಅರ್ಥೈಸ್ತಕ್ಕಂಥ ದೊಡ್ಡ ಶಕ್ತಿ ಬೇಕು. ನಾನು ಪಟ್ಲ ಭಾಗವತರ ಹತ್ರ ಹೇಳಿದೆ, ನಮಗೆ ಮಾತಾಡಲಿಕ್ಕೆ ಅಂದರೆ ಒಂದು 3-4 ಉಪನಿಷತ್ತು, ನಮ್ಮ ತುಂಬ ಪ್ರೀತಿಯ ಉಪನಿಷತ್ತು ಕಠೋಪನಿಷತ್ತು ಇರ್ಬೋದು, ಛಾಂದೋಗ್ಯ ಇರ್ಬೋದು, ಅಥವಾ ಐತರಣೆ ಇರ್ಬೋದು, ಬೃಹದಾರಣ್ಯಕ್ಕೆ, ಇದ್ರ ಮೇಲೆ ಮಾತಾಡಬೇಕಾದ್ರೆ 1-2 ಗಂಟೆ ಬೇಕು ನಮಗೆ. ಈ 5 ನಿಮಿಷದಲ್ಲಿ ಏನಪ್ಪ ಮಾತಾಡೋದು? ಆದರೆ ಕೂತಕ್ಕಂಥ ಜನರಿಗೆ ಒಂದು ಆಶೀರ್ವಾದ ಹೇಳಲಿಕ್ಕಾಗಿ ಬರ್ತೇನೆ. ನಾವೀಗ ಪ್ರಾರಂಭಿಸಿಲ್ಲ ನಮ್ಮ ಪ್ರವಚನವನ್ನು. ಉಪನಿಷತ್ನ ಮೇಲೆ ಪ್ರವಚನ ಕೊಂಡೋದರೆ ನಮಗೆ ಸುಮಾರು 1.5 ಗಂಟೆ ಬೇಕು. ನಮ್ಮ ಡಾಕ್ಟ್ರಿಗೆ ಗೊತ್ತುಂಟು, ಭಟ್ಕಳದಲ್ಲಿ ನಮ್ಮ ಶಿಷ್ಯವರ್ಗ ಇದ್ರೆ ಸೇರಿದರೆ 25,000 ಜನ ಸೇರ್ತಾರೆ. ಅದು ಭಟ್ಕಳ, ಹೊನ್ನಾವರ, ಕುಮಟಾ, ಅಂಕೋಲ, ಸಿರ್ಸಿ, ಸಿದ್ದಾಪುರ ಇರ್ಬೋದು. ನಮ್ಮ ಮಠಕ್ಕೆ ಸುಮಾರು 9 ಶಾಖಾ ಮಠ ಆಗಬೇಕು ಅಂತ ಸಂಕಲ್ಪ ಇತ್ತು. ಈಗಾಗಲೇ ಒಂದು 7-8 ಕಡೆ ಆಗಿದೆ. ಉಡುಪಿ ಇರ್ಬೋದು, ಭಟ್ಕಳ ಇರ್ಬೋದು, ಹೊನ್ನಾವರ ಇರ್ಬೋದು, ಹರಿದ್ವಾರ ಇರ್ಬೋದು, ಈಗ ಅಯೋಧ್ಯೆಯಲ್ಲಿ ಕೂಡ ಆಗ್ತಾ ಇದೆ. ಇಲ್ಲಿ ಒಟ್ಟಾರೆ ಉದ್ದೇಶ ಏನೆಂದರೆ, ಮನುಷ್ಯ ಜನ್ಮವನ್ನು ನಮಗೆ ಭಗವಂತ ಕೊಟ್ಟಿದ್ದಾನೆ. ಸುಮಾರು 84 ಲಕ್ಷ ಜೀವರಾಶಿಗಳಲ್ಲಿ ಅಂಡಜ, ಉದ್ದಿಜ, ಸೇದಜ, ಜರಾಯುಜ ಎಂಬ ಬೇರೆ ಬೇರೆ ಹಂತಗಳಲ್ಲಿ ಮೆಟಮಾರ್ಫಸಿಸ್ ಅನ್ನು ಹೊಂದಿ ಮತ್ತೆ ಈ ಜನ್ಮ ಬಂದಿದೆ. ಈ ಜನ್ಮದಲ್ಲಿ ಸಾಯುವ ತನಕ ಹೋರಾಟ ಮಾಡಬೇಕು. ನಾನು ಎಷ್ಟೋ ಸಲ ಡಾಕ್ಟರ್ ಹತ್ರ ಹೇಳಿದೆ, ಡಾಕ್ಟ್ರೇ ಸ್ವಲ್ಪ ಆರೋಗ್ಯ ನಾವು ಉಳಿಸ್ಕೊಳ್ಬೇಕಲ್ಲ, ಅದಕ್ಕೆ ಹೇಳಿದ್ರೆ ನಮ್ಮ ಬದುಕೆ ಒಂದು ಯಜ್ಞ ಅಲ್ವಾ ಅಂತೆ. ಭಾಳ ಸತ್ಯ, ದಿನನಿತ್ಯ ಯಜ್ಞ ಆಗ್ಬೇಕು. ಸ ಯಜ್ಞ ಪ್ರಜಾಸಷ್ಟ ಪುರೋವಾಚ ಪ್ರಜಾಪತಿ ಅನೇನ ಪ್ರಸವಿಸ್ಪದಾಂ ಏಸಾವೋ ಇಷ್ಟಕಾಮದುಕು ಅಂತ ಭಗವಂತ ಹೇಳ್ತಾನೆ. ನಿನ್ನ ಬದುಕಿನಲ್ಲಿ ಯಜ್ಞಗಳನ್ನು ಸೃಷ್ಟಿ ಮಾಡಿದ್ದೇನೆ. ಯಜ್ಞಗಳಂದರೆ ಈಗ ಪಟ್ಲ ಭಾಗವತರು ಮಾಡುವಂಥದ್ದು ಎಲ್ಲ ಉಳ್ಳವರಿಂದ ಸಂಗ್ರಹ ಮಾಡಿ ಜನಪರವಾದ ಕೆಲಸವನ್ನು ಮಾಡ್ತಾರೆ, ಅದು ಯಜ್ಞ. ನಮಗೆಲ್ಲ ಪುರೋಹಿತರು ಮಂತ್ರೋಚ್ಚಾರಣೆ ಮಾಡಿ ಯಜ್ಞಕ್ಕೆ ಹವಿಸನ್ನು ಕೊಡುವಂಥ ಯಜ್ಞ ಮಾತ್ರ ಗೊತ್ತಿದೆ. ಇನ್ನೊಂದಿದೆ, ಅದು ಸಾಮಾಜಿಕ ಯಜ್ಞ. ಆ ಸಾಮಾಜಿಕ ಯಜ್ಞದಲ್ಲಿ ಕೂಡ ಭಗವಂತನ ಫಲವನ್ನು ನಮಗೆ ತಗೊಳ್ಳಿಕ್ಕೆ ಆಗ್ತದೆ. ಭಗವಂತನ ಸಾಕ್ಷಾತ್ಕಾರ ಜ್ಞಾನಯೋಗ ರಾಜಯೋಗದಲ್ಲಿ ಕಷ್ಟ, ಇಲ್ಲಿ ಕೂತವರಿಗೆ ಮಾಡಲಿಕ್ಕೆ ಆಗುವುದಿಲ್ಲ. ನಮಗೂ ಸ್ವಲ್ಪ ಕಷ್ಟನೇ. ಜ್ಞಾನಯೋಗ ರಾಜಯೋಗ ಎಲ್ಲ ತ್ಯಾಗ ಮಾಡಿದಂಥ ಸನ್ಯಾಸಿ ದಿನ ಮೌನವಾಗಿ 8 ಗಂಟೆ 10 ಗಂಟೆ ಯಾರು ಕೂತ್ಕೊಡ್ತಾನೆ ಅವನದರಲ್ಲಿ ಸಕ್ಸಸ್ ಆಗ್ತಾನೆ, ಅದರ ರಿಯಲೈಸೇಷನ್ ಆಗ್ತದೆ. ಆದರೆ ಅದಕ್ಕೆ ತತ್ಸಮಾನವಾಗಿ ಮತ್ತೆ ಕರ್ಮಯೋಗ ಮತ್ತು ಭಕ್ತಿಯೋಗ ಇದೆ. ಆ ಭಕ್ತಿಯೋಗವನ್ನು ಯಕ್ಷಗಾನದ ಮುಖಾಂತರ ಜನಮಾನಸಿಕ ಮುಟ್ಟಿಸ್ತಕ್ಕಂಥ ಕೆಲಸವನ್ನು ಇವತ್ತು ಪಟ್ಲ ಭಾಗವತರು ಯಕ್ಷಧ್ರುವ ಎಂಥ ಒಂದು ಅದ್ಭುತವಾದ ಹೆಸರು ನೋಡಿ. ಧ್ರುವ ನಕ್ಷತ್ರ ಸಪ್ತಋಷಿಗಳು ಕೂಡ ಆಸರ ಆಗಿದ್ದಂತೆ, ಅಷ್ಟು ಎತ್ತರದಲ್ಲಿದ್ದು ಎಲ್ಲಕ್ಕೂ ಅದೊಂದು ಕೇಂದ್ರ ಬಿಂದು ಆಗಿದಂತೆ ಧ್ರುವ ನಕ್ಷತ್ರ. ಪ್ರಾಯಶಃ ನಮ್ಮ ಧ್ರುವ ನಕ್ಷತ್ರ ಕೂಡ ಸತೀಶ್ ಭಾಗವತರು ಕೂಡ ಮುಂದಿನ ದಿವಸದಲ್ಲಿ ಅದೇ ಥರ ಮಾಡ್ತಾರೆ ಎಂಬ ನಂಬಿಕೆ ಇದೆ. ಅವಳಲ್ಲಿ ತುಂಬ ಸರಳತೆ ಇದೆ, ಸಜ್ಜನಿಕೆ ಇದೆ. ಸರಸ್ವತಿ ಮತ್ತು ಲಕ್ಷ್ಮಿ ಕೂಡ ಒಟ್ಟು ಸೇರಿದ್ದಾಳೆ ಅಂತ ಕಾಣ್ತಾರೆ, ಒಟ್ಟು ಸೇರ್ಲಿ ಅಂತ ಹಾರೈಸ್ತೇನೆ. ಅಂದರೆ ಅವರಲ್ಲಿ ಎಲ್ಲ ಸದ್ಬಳಕೆಯ ಕಾರ್ಯಗಳು ನಡೀತಾ ಇದೆ. ನಾವು ನಮ್ಮ ನಮ್ಮ ಕೆಲಸವನ್ನು ಸರಿಯಾಗಿ ಮಾಡಬೇಕು. ನಮ್ಮ ನಮ್ಮ ಕೆಲಸವನ್ನು ಸರಿಯಾಗಿ ಮಾಡಿದಾಗ ಅಲ್ಲಿ ಭಗವತ್ ಕೃಪೆ ಆಗ್ತದೆ. ಅದಕ್ಕೆ ಭಗವಂತ ಹೇಳ್ತಾನೆ, ನಿನ್ನ ನಿನ್ನ ಧರ್ಮವನ್ನೇ ಶ್ರೇಯಾನು ಸ್ವಧರ್ಮೋ ವಿಗುಣ ಪರಧರ್ಮ ಸ್ವಾನುಷ್ಠ ಸ್ವಧರ್ಮೇ ನಿಧರ್ಮ ಶ್ರೇಯ ಪರಧರ್ಮೋ ಭಯೋವ. ನಿನ್ನ ಧರ್ಮವನ್ನು ನೀನು ಸರಿಯಾಗಿ ಅನುಸರಿಸು, ಮತ್ತೊಂದು ಧರ್ಮ ಬೇಡ. ಕೃಷ್ಣನಿಗೆ ಅರ್ಜುನ ಹೇಳುವ ಧರ್ಮ ಅಂತ ಯುದ್ಧ ಮಾಡುದು. ನೀವು ನಿಮ್ಮ ನಿಮ್ಮ ವ್ಯಾಪಾರವನ್ನು ಚೆನ್ನಾಗಿ ಮಾಡಿ ಅಲ್ಲಿ ಬಂದಂಥ ಏನು ಆ ಲಾಭಾಂಶ ಇದೆ ಅಲ್ಲಿ ಅದನ್ನು ಇಂಥ ಒಂದು ಧಾರ್ಮಿಕ ಕಾರ್ಯಕ್ಕೆ ಕೊಡ್ತಾ ಇದ್ದಾಗ ಮತ್ತೆ ಅದಕ್ಕೆ ಆನೆಯ ಬಲ ಬರ್ತದೆ. ನಿಮ್ಮ ಸಂಸ್ಥೆಗಳಿಗೆ ಇರ್ಬೋದು, ನಿಮ್ಮ ಆರ್ಥಿಕತೆಗೆ ಇರ್ಬೋದು. ನಾನು ಎಲ್ಲಿಯಾದರೂ ಇವತ್ತು ಪಟ್ಲ ಭಾಗವತರಿಗೆ 10 ಲಕ್ಷ ಕೊಟ್ಟೆ, 20 ಲಕ್ಷ ಕೊಟ್ಟೆ, ನನ್ನ ಕಬಾಟ್ನಲ್ಲಿ ನನ್ನ ತಿಜೋರಿಯಲ್ಲಿ ಕಮ್ಮಿ ಆಗ್ತದೆ ಭಾವನೆ ಬೇಡ. ಅದು ಚಿಗುರುಡಿತಾ ಇರ್ತದೆ, ಮತ್ತೆ ಫ್ಲೋ ಆಗ್ತಾ ಇದೆ, ಇಲ್ಲದಿದ್ರೆ ಅದು ಕೆಸರಾಗ್ತದೆ ಅಂತ ನಾವು ಹೇಳೋದಲ್ಲ, ಉಪನಿಷತ್ತು ಸಿದ್ಧಾಂತರು ಅನೇಕ ನಮ್ಮ ಋಷಿಮುನಿಗಳು ಹೇಳಿದ್ದಾರೆ. ನಮ್ಮಲ್ಲಿ ಇರುವಂಥ ಅಧಿಕಾರ ಇರ್ಬೋದು, ಸಂಪತ್ತು ಇರ್ಬೋದು, ಸದ್ಬಳಕಾಗಿ ಬರುವುದು ಅಂತೆ. ಆದರೆ ಇವತ್ತು ನಾವು ನೋಡ್ತೇವೆ, ನಮ್ಮ ಮಂತ್ರಿಗಳಿರ್ಬೋದು, ಶಾಸಕರೇ ಇರ್ಬೋದು, ಅದನ್ನು ಮತ್ತೆ ಮತ್ತೆ ಗೋಣಿ ಗೋಣಿಯಲ್ಲಿ ಒಳಗೆ ಶೇಖರಿಸಿ ಹೊಸ ಶಾಸಕರೆಲ್ಲ ಎದುರು ಶಾಸಕರು ಕೂತಿದ್ದಾರೆ, ನಿಮಗೆ ಅಪ್ಲೈ ಆಗುವುದಿಲ್ಲ. ಆದರೆ ಯಾವತ್ತೂ ಕೂಡ ನಮಗೆ ಬರ್ತಕ್ಕಂಥ ಸಂಪತ್ತು ಇರ್ಬೋದು, ಅಧಿಕಾರ ಇದ್ದು, ವಿದ್ಯೆ ಇರ್ಬೋದು, ಯೌವನ ಇರ್ಬೋದು, ಎಲ್ಲವನ್ನ ಸದ್ಬಳಕೆ ಮಾಡಕ್ಕೆ, ಜನಕಲ್ಯಾಣಕ್ಕೆ, ಲೋಕ ಕಲ್ಯಾಣಕ್ಕೆಂತೆ. ಯಾವಾಗ ನಮ್ಮಲ್ಲಿರುವಂಥ ಸಂಪತ್ತು ಇರ್ಬೋದು, ಯೌವನ ಇರ್ಬೋದು, ಅದನ್ನು ದುರುಪಯೋಗ ಮಾಡಿದಾಗ ಅಲ್ಲಿ ಒಬ್ಬ ಲೀಸ್ಟ್ ನೋಡ್ತಾ ಇದ್ದಾನೆ. ಮೇಲಿಂದ ಒಂದುಂಟಲ್ಲ, ಸೂಪರ್ ನ್ಯಾಚುರಲ್ ಎನರ್ಜಿ ಅಂತ ಹೇಳಿ ನಮ್ಮನ್ನೆಲ್ಲ ಕಾಯತಕ್ಕಂಥ ಒಂದು ಶಕ್ತಿ ಇದೆ. ನಮಗೆ ಸುಮ್ಮನೆ ಒಂದ್ಸಲ ಸಂಶಯ, ಅವರು ಸರಿ ಇಲ್ಲ, ಇವರು ಸರಿ ಇಲ್ಲ ಅಂತೆ. ಭಗವಂತ ಹೇಳ್ತಾನೆ, ಉದ್ಧಾರ ಯದಾತ್ಮನಾತ್ಮನ ಆತ್ಮನಾಮ ಉಸಾದಯತ ಆತ್ಮಯೋ ಆತ್ಮನೋ ಬಂದ ಆತ್ಮಯೋ ರೆಪ್ರಾತ್ಮನ. ನಿನ್ನ ಆತ್ಮವನ್ನು ನೀನೇ ಉದ್ಧರಿಸಬೇಕು, ನಿನ್ನ ಆತ್ಮಕ್ಕೆ ನೀನೇ ಬಂದು ನಿನ್ನ ಆತ್ಮಕ್ಕೆ ನೀನೇ ಇರೋದು ಬಹಳ ಸರಿ ಅಲ್ವಾ? ನಾವು ಸುಮ್ಮನೆ ಭ್ರಮೆಯಿಂದ ನಮಗೆ ಯಾರು ಸಹಾಯ ಮಾಡುವವರಿಲ್ಲ, ನಾನು ಕುಬ್ಜ, ನನಗೆ ಶಕ್ತಿ ಇಲ್ಲ, ವಿದ್ಯೆ ಇಲ್ಲ ಅಂತ ಭಾಳಷ್ಟು ಜನ ಅದು ಮಾತಾಡ್ಲಿಕ್ಕೆ ಹೋದ್ ನಾನು ಆಗಲೇ ಹೇಳಿ ತುಂಬ ಸಮಯ ಬೇಕು. ಈಗ MC ಮಾಡೋರು ನೋಡ್ತಾ ಇದ್ದಾರೆ, ಗುರುಗಳು ಮತ್ತೆ ಕಂಟಿನ್ಯೂ ಮಾಡ್ತಾರಾ ಏನೋ, ಇಲ್ಲಿ ಕೂತವ್ರಿಗೆ ಏನು ಮಾಡೋದು ಅಂತ. ಇಲ್ಲ, ಕೂಡಲೇ ಮುಗಿಸ್ತೇನೆ. ಭಗವಂತನಲ್ಲಿ ನಮಗೊಂದು ಭಕ್ತಿ ಬೇಕು, ಮತ್ತು ತ್ಯಾಗ ಇರಬೇಕು. ತ್ಯಾಗೇನಿಕ ಅಮೃತತ್ವ ಮಾನುಷ ಅಂತ ಸಾಂಖ್ಯದಲ್ಲಿ ಕಪಿಲ್ ಇರ್ತಾರೆ. ಸಾಂಖ್ಯ, ಯೋಗ, ನ್ಯಾಯ, ವೈಶೇಷಿಕ, ವೇದಾಂತ, ಮೀಮಾಂಸೆ ಎಂಬುದು ಷಡ್ದರ್ಶನಗಳು, 6 ಶಾಸ್ತ್ರಗಳು. ಅದರಲ್ಲಿ ಸಾಂಖ್ಯ ಕಪಿಲರು ಸೃಷ್ಟಿ ಮಾಡಿದ್ದು. ಮತ್ತು ಭಗವದ್ಗೀತೆ 2ನೇ ಅಧ್ಯಾಯ, ಅದರಲ್ಲಿ ಭಗವಂತ ಇರ್ತಾನೆ, ನೀನು ಕರ್ಮವನ್ನು ಮಾತ್ರ ಮಾಡಬೇಕು, ಕರ್ಮನ್ಯೇ ವಾಧಿಕಾರಸ್ಯ ಮಹಾಫಲೇಶು ಕದಾಚನ. ಕೆಲಸವನ್ನು ಮಾಡು, ಎಷ್ಟು ಕೊಡಬೇಕು, ಹೇಗೆ ಕೊಡಬೇಕು ನನಗೆ ಚೆನ್ನಾಗಿ ಗೊತ್ತಿದೆ.
ಮತ್ತೊಂದು ನಮಗೆ ಭಕ್ತಿ ಇದೆಯಾ? ಆ ಭಗವಂತನನ್ನು ಧ್ಯಾನ ಮಾಡುವಾಗ ಒಂದು ನಿಮಿಷ ಆದ್ರೆ ಆ ಭಾಗವತರು ಕಣ್ಣು ಮುಚ್ಚಿ ಪದ ಹೇಳುವಾಗ ನನಗೆ ಆಶ್ಚರ್ಯ ಆಗ್ತದೆ. ಅವರ ಭರ್ತಿ ಆದರೂ ಒಂದು ಪದ್ಯವನ್ನು ಹೇಳುವಾಗ ಭಾಗವತರು ತನ್ಮಯರಾಗ್ತಾರೆ. ತನ್ಮಯರಾದಾಗ ನಮಗೆ ಅವರ ಸ್ವರವನ್ನು ಕೇಳಬೇಕೆಂಬ ಆಸೆ ಆಗ್ತದೆ. ಅದಕ್ಕೆ ಭಗವಂತ ಹೇಳ್ತಾನೆ, ಅನನ್ಯಶ್ಚಿಂತಾಯಂತು ಮಾಂ ಯೇ ಜನ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನ ಯೋಗಕ್ಷೇಮ ವಾಮ್ಯಾಂ. ಅನನ್ಯವಾಗಿ ಚಿಂತನೆಯನ್ನು ಮಾಡತಕ್ಕಂಥ ಭಗವದ್ಭಕ್ತನ ಯೋಗಕ್ಷೇಮವನ್ನು ನಾನೇ ನೋಡ್ತೇನೆ ಅಂತ ಭಗವಂತ ಹೇಳ್ತಾನಂತೆ. ಆಗಿರುವಾಗ ಇವತ್ತು ನಮಗೆ ಇಡೀ ದೇಶವನ್ನು, ಇಡೀ ಸನಾತನ ಧರ್ಮವನ್ನು ರಕ್ಷಿಸ್ತಕ್ಕಂಥ ಒಂದು ದೊಡ್ಡ ಚೈತನ್ಯಶೀಲ ಶಕ್ತಿ ಅಂದರೆ ಅದು ನಮ್ಮ yakshagana. ಅದಕ್ಕೆ ಇವತ್ತು ನಾವು ಭಟ್ಕಳದಲ್ಲಿ ನಮ್ಮ ಚಾತುರ್ಮಾಸ ಅಲ್ಲಿ ಕೂಡ ಸುಮಾರು ಒಂದು 40 ದಿವಸ ಮೇಲೆ ದಿನ ಯಕ್ಷಗಾನವನ್ನು ಇಡ್ತಾ ಇದ್ದೇವೆ. ಅದರ ಮುಖಾಂತರ ನಮಗೆ ಸನಾತನ ಧರ್ಮದ ರಾಮಾಯಣ ಇರ್ಬೋದು, ಒಂದು ವಾರ ನಾವು ಕಂಟಿನ್ಯೂ ರಾಮ ಹುಟ್ಟಿದಂದಿಂದ ನಿರ್ಯಾಣವರೆಗೆ ತೋರಿಸ್ತೇವೆ ಜನರಿಗೆ. ಮತ್ತು ಭಾಗವತ ಇರ್ಬೋದು. ಇದು ಯಾಕೆ ಹೇಳ್ತೇನೆ, ನಮಗೆ ಸಂಸ್ಕಾರ ಬರಬೇಕಾದ್ರೆ ನಾವು ಯಕ್ಷಗಾನದ ಹಿಂದೆ ಹೋಗಬೇಕು. ಆಗಿರುವಾಗ ನಮ್ಮ ಭಾಗವತರು ಭಾಳ ಪುಣ್ಯದ ಕೆಲಸವನ್ನು ಮಾಡಿದ್ದಾರೆ. ಇಲ್ಲಿರ್ತಕ್ಕಂಥ ನಾಯಕರು ತುಂಬ ಒಳ್ಳೆಯ ರೀತಿಯ ಸಹಕಾರವನ್ನು ಕೊಟ್ಟಿದ್ದೀರಿ. ಸಭೆಯಲ್ಲಿರ್ತಕ್ಕಂಥವರು ಇನ್ನೂ ಕೂಡ ಹೆಚ್ಚಿನ ರೀತಿಯ ಸಹಕಾರವನ್ನು ಕೊಟ್ಟು ಪಟ್ಲ ಭಾಗವತರ ಈ ಕೈಂಕರ್ಯಕ್ಕೆ ನಾವು ಪೂರ್ಣ ಒಂದು ಆನೆ ಬಲವನ್ನು ತುಂಬಿಸುವಂಥ ಅಗತ್ಯತೆ ಇದೆ. ಇಂಥ ಕಾರ್ಯಕ್ರಮವನ್ನು ಸಂಯೋಜಿಸಿದಂಥ ಪಟ್ಲ ಭಾಗವತರಿಗೆ, ಅವರ ತಂಡಕ್ಕೆ ನನ್ನ ಆರಾಧ್ಯ ಸ್ವಾಮಿ ಅಂತ ಶ್ರೀರಾಮಚಂದ್ರ ಎಲ್ಲ ಭಾಗ್ಯವನ್ನು ಕೊಡಲಿ ಅಂತ ಹೇಳ್ತಾ ಒಂದೆರಡು ಮಾತನ್ನು ಭಗವತ್ ಸನ್ನಿಧಿಗೆ ಅರ್ಪಿಸ್ತಾ ಇದ್ದೇನೆ. ಬೋಲು ಶ್ರೀರಾಮಚಂದ್ರ ಭಗವಾನ್ ಕಿ.
ನಮ್ಮ.